ಸರ್ವಸ್ವರೂಪೇ ಭಗವಾನ್ ಮಾಸ್ತು ಮಾಂಗಲ್ಯಾಭಿವೃದ್ಧಯೇ ತಮಾಶೈಕಾಲಮಾದಿಂ ಕೃತ್ವಾ ಭವದ್ವಾಂಜಾತಾಂ ವಾಜಯಿಷ್ಯೆ ಸಮಸ್ತ ಜ್ಞಾನಪುಣ್ಯಸ್ಯ. ಸುವಾಸಿನ್ಯಾರತಮ್ಮ ನಮಸ್ಕಾರ ಮಾಡು. ಚೈತನ್ಯ ಕೃಷ್ಣ ಕುಮಾರ್ ನಮಸ್ಕಾರ ಮಾಡು. ಸುವಾಸಿನ್ಯಾರತಮ್ಮ.
ದ್ರಾಕ್ಷ ನಾರಿಕೇಳಂಡ ಕಾಶ್ಮೀರಿ ಪಕ್ವ ನಾನಾವಿಧ ಪಕ್ವ ಮಹಾನೈವೇದ್ಯಂ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಈಗ ಒಂದು 9 ಗಂಟೆ ಆಯಿತು. ಹಾಗೆ ನಮ್ಮೂರಲ್ಲಿ ಮಳೆ ಬಂದು ನಿಂತಿತ್ತು, ಈಗ ನೀರೆಲ್ಲ ಹರಿದು ಹೋಗ್ತಾ ಇದೆ ನೋಡಿ, ಸೌಂಡ್ ಕೇಳ್ತಿರ್ಬೋದಲ್ಲ. ಇವಾಗ ಮಾತ್ರ ಮಳೆ ಕಡಿಮೆ ಆಗಿದ್ದೆ, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂತಂದರೆ, ನಮ್ಮದೊಂದು ಇವತ್ತು ಪೂಜೆ ಉಂಟು, ಅದರದ್ದೇ ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲಿ ಅಂತಂದರೆ ನಮ್ಮನೆ ಹತ್ತಿರ ಇರುವಂಥ ಒಂದು ದೇವಸ್ಥಾನ, ನಮ್ಮನೆ ಎದುರುಗಡೆಗಿದೆ ನೋಡಿ. ಈ ದೇವಸ್ಥಾನದಲ್ಲಲ್ಲ, ಇನ್ನೊಂದು 5 ನಿಮಿಷ ದೂರ ಹೋಗಬೇಕು. ಬೈಕಲ್ಲಾಗಲಿ ನಡ್ಕೊಂಡು ಹೋದರೆ ಒಂದು 5 ನಿಮಿಷ ಸಾಕಾಗ್ತದೆ. ಅಲ್ಲಿಗೆ ಹೋಗಬೇಕು. ಅದಕ್ಕೇನೆ ನಾನು ರೆಡಿಯಾಗಿದ್ದೀನಿ. ಇನ್ನು ಅಣ್ಣ ಅಮ್ಮ ದಾದ ರೆಡಿ ಆಗ್ತಾಯಿದ್ದಾರೆ. ಬೆಳಿಗ್ಗೆ ನಾನಿವತ್ತು 6 ಗಂಟೆಗೆ ಎದ್ದು ಸ್ನಾನ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಮಾಡಿಕೊಂಡು ರೆಡಿಯಾದೆ ಗೈಸ್. ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಇದು ನಮ್ಮದು ಕಾರ್ಯಕ್ರಮ ಆಗಿತ್ತಲ್ಲ, ಅಲ್ಲೊಂದು ವ್ಲಾಗ್ ಮಾಡಿದ್ದೆ ದೇವಸ್ಥಾನದಲ್ಲಿ, ನೆನಪಿದೆಯಾ ನಿಮಗೆ? ಅದೇ ದೇವಸ್ಥಾನದಲ್ಲಿ ನಮ್ಮದು ಇವತ್ತು ಹೋಮ ಎಲ್ಲನೂ ಇರೋದು. ಅಲ್ಲಿ ಗಣಪತಿ ದೇವರು ಇರಬೇಕಂತೆ ದೇವಸ್ಥಾನದಲ್ಲಿ, ಹಾಗಾಗಿ ಗಣಪತಿ ದೇವರಿಗೋಸ್ಕರ ನಾವು ವಿಶೇಷವಾಗಿ ಮಾಡ್ತಾ ಇರುವಂಥದ್ದು ಇದು ಹೋಮದ ಪೂಜೆ. ಹಾಗಾಗಿ ಅಲ್ಲಿಗೆ ಹೋಗಬೇಕು. ನಮ್ಮ ಮನೆ ಹತ್ತಿರ ಇರುವಂಥ ಯಾವುದೇ ದೇವಸ್ಥಾನದಲ್ಲೂ ಕೂಡ ಗಣಪತಿ ದೇವರು ಇಲ್ಲ, ಅಲ್ಲೊಂದೇ ದೇವಸ್ಥಾನದಲ್ಲೇ ಇರೋದು. ಹಾಗಾಗಿ ಅಲ್ಲೇ ಇಟ್ಕೊಂಡಿದ್ದೀವಿ. ಇನ್ನು ಅಲ್ಲಿ ಪೂಜೆಗೆಲ್ಲ ಏರ್ಪಾಡಾಗಿದೆ, ಹೋಗಿ ಇನ್ನು ಪೂಜೆ ಎಲ್ಲ ಮಾಡಿಸೋದು. ಪೂಜೆಗೆ ಅಂತ ಏನೇನು ತಯಾರಿ ಎಲ್ಲ ಆಗಬೇಕು ನೋಡಿ. ಕೆಲವೊಂದಿಷ್ಟು ವಸ್ತುಗಳನ್ನೆಲ್ಲ ಬರೀತಾರೆ ಅವರು. ಬಾಳೆಗೊನೆ ಆಗಿರ್ಬೋದು, ಹೂವು, ಹಣ್ಣು, ಅದಾದಮೇಲೆ ಹೋಮಕ್ಕಾಗುವಂಥ ಹಲಸಿನೆಲೆ, ಮಾವಿನ ಕುಡಿ, ಆಮೇಲೆ ಶಮಿ, ಖೈರ, ಹೀಗೆ ಒಂದಿಷ್ಟು ಕಡ್ಡಿಗಳನ್ನೆಲ್ಲ ಬರೀತಾರೆ ನೋಡಿ ಹೋಮಕ್ಕೆ ಹಾಕುವಂಥದ್ದು. ಅದೆಲ್ಲನೂ ನಾನೇ ಒಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ಮನೆ ಹತ್ರ ಒಂದು ಸ್ವಲ್ಪ ಸಿಕ್ಕಿತ್ತು, ಅದನ್ನು ಒಟ್ಟು ಮಾಡಿದೆ. ಅದಾದಮೇಲೆ ಹೊನ್ನಾವರಕ್ಕೆ ಹೋದೆ. ಹೊನ್ನಾವರದಲ್ಲಂತೂ ಎಲ್ಲೂ ಕೂಡ ಸಿಗೋದಿಲ್ಲ ಈ ಹೋಮಕ್ಕೆ ಹಾಕುವಂಥ ವಸ್ತುಗಳೆಲ್ಲನೂ. ಹಾಗೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಾಳೆಗೊನೆ ಬೇಕಿತ್ತು, ನಮ್ಮ ಮನೆಯಲ್ಲಿ ಬಾಳೆ ಹಣ್ಣಿಲ್ಲಾಗಿತ್ತು, ಕಾಯಾಗಿತ್ತಲ್ಲ, ನಮ್ಗೆ ಅರ್ಜೆಂಟಲ್ಲಿ ಹಣ್ಣು ಬೇಕಾಗಿತ್ತು. ಹಾಗೆ ಸುಬ್ರಹ್ಮಣ್ಯಕ್ಕೆ ಬಂದೆ. ಮುಗ್ವ ದೇವಸ್ಥಾನ ಇದೆ ನೋಡಿ ಸುಬ್ರಹ್ಮಣ್ಯ, ಅಲ್ಲಿ ಬಂದು ಕೇಳಿದೆ, ನನಗೊಂದು ಬಾಳೆಗೊನೆ ಬೇಕಿತ್ತು ಅಂತ ಹೇಳಿದೆ. ಆಮೇಲೆ ಬಾಳೆಗೊನೆ ಸಿಕ್ತು. ಆಮೇಲೆ ಬಾಳೆಗೊನೆ ತಗೊಳ್ಳುವಂಥ ಭಟ್ರು ಅಲ್ಲಿ ಅದು ಭಟ್ರ ಅಂಗಡಿನೇ ಆಗಿತ್ತು. ಆ ಭಟ್ರ ಹತ್ರ ಕೇಳಿದೆ, ನನಗೆ ಹೋಮಕ್ಕೆ ಹಾಕುವಂಥ ಒಂದಿಷ್ಟು ವಸ್ತುಗಳೆಲ್ಲ ಬೇಕಿತ್ತು, ಇಲ್ಲೆಲ್ಲಾದರೂ ಸಿಗ್ತದಂತ ಕೇಳಿದೆ. ಆಮೇಲೆ ಅವರು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ತಂದು ಕೊಡುವಂಥ ಭಟ್ರು ಇದ್ದಾರೆ ಒಬ್ಬರು, ನನಗೆ ಪರಿಚಯ ಉಂಟು, ಅವ್ರ ಹತ್ರ ಫೋನ್ ಮಾಡಿ ಕೇಳ್ತೀನಿ, ಸಿಕ್ಕಿದರೆ ನಿಮ್ಮ ಅದೃಷ್ಟ ಅಂತ ಅಂದರು. ಹಾಗೇನೆ ಅವರು ಫೋನ್ ಮಾಡಿದ್ರು, ಅವರು ಇದೇ ತಂದು ಕೊಡ್ತೀನಿ, ಒಂದು 5 ನಿಮಿಷ ವೆಯ್ಟ್ ಮಾಡಿ ಅಂತಂದರು. ಆಮೇಲೆ ತಂದು ಕೊಟ್ಟರು. ನನಗದು ಸಿಕ್ಕಾಪಟ್ಟೆ ಖುಷಿಯಾಗಿಬಿಡ್ತು. ಆಮೇಲೆ ಮನೆಯಲ್ಲೂ ಕೂಡ ಅಷ್ಟೇ, ಎಲ್ರಿಗೂ ಕೂಡ ಖುಷಿಯಾಗಿಬಿಡ್ತು. ನಾನು ಹೋಗಿ ತಗೊಂಡು ಬಂದ್ನಲ್ಲ, ಹಾಗಾಗಿ ಫ್ರೆಂಡ್ಸ್, ಬಾಯಿ ಇದ್ದರೆ ತಾಯಿ ಅಂತ ಅಂತಾರೆ ನೋಡಿ, ಹಾಗೇನೆ ಯಾವುದೇ ಒಂದು ವಿಚಾರ ಆದ್ರೂ ಬಂತು ನಮಗೆ ಸಿಗಲಿಲ್ಲ ಅಥವಾ ಏನೋ ಒಂದು ಆಗಿಬಿಡ್ತು ಅಂತ ಕುಗ್ಗಬಾರ್ದು. ಇನ್ನೂ ಒಂದು ಉಪಾಯಗಳನ್ನ ಹುಡುಕ್ತಾ ಇರಬೇಕು, ಹೋ ಹೇಗೆ ಈ ಥರ ಯೋಚನೆ ಮಾಡ್ಬೋದು ಅಂತೇಳಿ. ಹಾಗಾಗಿ ನನಗೇನೋ ಒಂಥರ ಖುಷಿ ಆಯಿತು, ಹಾಗೆ ತಗೊಂಡು ಬಂದ್ನಲ್ಲ, ಇಲ್ಲ ಅಂತ ಬಂದಿದ್ದೆ. ಅದೆಲ್ಲನೂ ನಾವು ನಮಗೆ ಈ ಥರದ್ದು ಹೋಮಕ್ಕೆ ಹಾಕುವಂಥ ವಸ್ತುಗಳೆಲ್ಲ ಹೊಂದಲು ಸಿಗಲಿಲ್ಲ ಅಂತಂದುಬಿಟ್ರೆ ನಾವು ಯಾರು ನಮಗೆ ಪೂಜೆಯನ್ನು ಮಾಡ್ಕೊಡೋದಕ್ಕೆ ಪುರೋಹಿತರು ಬರ್ತಾರೆ ನೋಡಿ, ಅವ್ರ ಹತ್ರನೇ ಹೇಳಿಬಿಟ್ರೆ ಅವರೆಲ್ಲನೂ ತಗೊಂಡು ಬರ್ತಾರೆ. ಅವರಿಗೆಲ್ರಿಗೂ ಗೊತ್ತಿರುತ್ತೆ, ಅವ್ರಿಗೆ ಎಲ್ಲೆಲ್ಲಿ ಸಿಗುತ್ತೆ, ಯಾರ್ಯಾರು ತಂದು ಕೊಡ್ತಾರೆ ಅಂತೆಲ್ಲ ಗೊತ್ತಿರ್ತದೆ. ಹಾಗಾಗಿ ಅವ್ರ ಹತ್ರನೇ ತರಿಸ್ಬೋದು. ನಮ್ಮೂರಲ್ಲಿ ಎಲ್ಲನೂ ಇದೆ, ಕೆಲವೊಂದು ವಸ್ತುಗಳು ಮಾತ್ರ ಇಲ್ಲ, ಅದಕ್ಕೆಲ್ಲ ಹುಡ್ಕಾಡಬೇಕಾಗ್ತದೆ ನೋಡಿ. ಹಾಗಾಗಿ ಅಲ್ಲಿ ಇಲ್ಲಿ ಅಲಿಯೋ ಬದಲು ಪುರೋಹಿತರ ಹತ್ರ ಹೇಳಿದ್ರು ಅಡ್ಡಿಲ್ಲ, ಅಥವಾ ಈ ಥರ ಒಂದು ಭಟ್ರನ್ನ ಕನೆಕ್ಟ್ ಮಾಡಿ ಇಟ್ಕೊಂಡ್ರೆ ಸಿಕ್ಬಿಡುತ್ತೆ ನಮಗೆ ಈಸಿಯಾಗಿ. ಹಾಗೆ ಇನ್ನು ಬನ್ನಿ ಹೋಗುವ, ನನ್ನನ್ನು ಕರೀತಾ ಇದ್ದಾರೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಹಾಗೆ ನಾವೀಗ ಹೊರಡ್ತಾ ಇದ್ದೀವಿ, ನಾನು ಮತ್ತು ಅಣ್ಣ. ದಾದ ಮತ್ತು ಅಮ್ಮ ಸ್ವಲ್ಪ ಲೇಟಾಗಿ ಬರ್ತಾರೆ. ಹಲೋ ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಬಂದ್ವಿ. ಒಂದು 5 ನಿಮಿಷ ಅಷ್ಟೇ ನಮ್ಮ ಮನೆಯಿಂದ, ನಮಗೆ ಹತ್ತಿರ ಕೂಡ ಇದೆ ದೇವಸ್ಥಾನ. ಹಾಗೆ ನಂದು ಟ್ರೈಪೋಡ್ ಸರಿಯಾಗಿದೆ, ಅದರಲ್ಲಿ ನಾನು ಇವಾಗ ವಿಡಿಯೋ ಮಾಡ್ತಾಯಿದ್ದು. ದೇವಸ್ಥಾನವನ್ನು ನೋಡಿಕೊಂಡು ಹಾಗೆ ಪೂಜೆ ಹೋಮ ಇದರ ಬಗ್ಗೆ ನೋಡೋಣ.
ಇವತ್ತು ನಮ್ಮದು ಹೋಮ 3 ಜನ ಪುರೋಹಿತರು ಮಾಡ್ತಾಯಿದ್ದಾರೆ. ಇವರ ಹೆಸರು ಬಂದು ಗಜನ್ ಭಟ್ರು. ಗಜನ್ ಭಟ್ರು ಹಾಯ್. ಆಮೇಲೆ ಇವರು ತಿಮ್ಮಣ್ಣ ಭಟ್ರು, ಹಾಂ ತಿಮ್ಮಣ್ಣ ಭಟ್ರು ಅಂತ, ನಮಸ್ತೆ. ಆಮೇಲೆ ಅವರು ಗಣೇಶ್ ಭಟ್ರು, ನಮ್ಮೂರಿನವರೇ. ಇವತ್ತು ನಾವು ಏನು ಪೂಜೆ ಮಾಡ್ತಿದ್ದೀವಿ ಅಂತ ಗಜನ್ ಭಟ್ರು ಹೇಳ್ತಾರೆ ನಮಗೆ.
ವಿಶೇಷವಾಗಿ ಮಂಗಲ ಕಾರ್ಯ ಸಿದ್ಧಿಗೋಸ್ಕರವಾಗಿ ನವಗ್ರಹ ಪೂರ್ವಕ ಏಕಾಕ್ಷರ ಗಣಪತಿ ಮೂಲಮಂತ್ರ ಹೋಮ. ಇಲ್ಲಿ ಮಂಡಲವನ್ನು ಬಿಡಿಸಿದ್ದೇವೆ. ಇದು ಗಣಪತಿ ಯಂತ್ರ, ಇದು ನವಗ್ರಹ ಪೂರ್ವಕ ಮಾಡುವಂಥದ್ದು. ಹಾಗಾಗಿ ನವಗ್ರಹ ಯಂತ್ರವನ್ನು ಕೂಡ ಇಲ್ಲಿ ಬಿಡಿಸಿದ್ದೇವೆ ಕ್ಷೇತ್ರದಲ್ಲಿ. ಯಾಕೆಂದರೆ ಯಾವುದೇ ಒಂದು ಮನುಷ್ಯನಿಗೆ ಬರುವಂಥ ಗ್ರಹಚಾರ ಅಥವಾ ಯಾವ ತೊಂದರೆ ಹೇಳುವಂಥದ್ದು ದೂರವಾಗಬೇಕು ಆದರೆ ಆ ಗ್ರಹಗಳನ್ನು, ನವಗ್ರಹಗಳನ್ನು ಆರಾಧನೆ ಮಾಡಿಕೊಂಡಾಗ ಆ ಗ್ರಹಗಳು ಸಂಪ್ರೀತರಾದಾಗ ಖಂಡಿತ ಶುಭ ಫಲವನ್ನು ಕೊಡ್ತಾವಂತೆ. ಹಾಗಾಗಿ ನವಗ್ರಹ ಪೂರ್ವಕವಾಗಿ ಮಹಾಗಣಪತಿಯ ಗಂಗಣಪತಿ ಹೇಳುವಂಥ ಮೂಲಮಂತ್ರದಿಂದ, ಗಂ ಸ್ವಾಹ ಹೇಳುವಂಥ ಮೂಲಮಂತ್ರದಿಂದ ಲಾಜ ಮತ್ತು ಬೆಲ್ಲ ಮತ್ತು ಅದಕ್ಕೆ ಜೇನುತುಪ್ಪ ಮತ್ತು ಆಜ್ಯವನ್ನು ಮಿಶ್ರಣ ಮಾಡಿ ಅದಕ್ಕೆ ಮಹಾಗಣಪತಿಗೆ ಆ ಮೂಲಮಂತ್ರದಿಂದ ಹೋಮವನ್ನು ಮಾಡಿದಾಗ ಕಾರ್ಯಸಿದ್ಧಿ ಹೇಳುವಂಥ ಆಗ್ತದೆ. ಮಂಗಲ ಕಾರ್ಯ ಇರ್ಬೋದು, ನಮ್ಮ ಇಷ್ಟಾರ್ಥ ಇರ್ಬೋದು, ಅಥವಾ ಮುಂದೆ ನಮ್ಮ ಸಂಸಾರಕ್ಕಿರ್ಬೋದು, ಅಥವಾ ನಮ್ಮ ಮನೆಗಳಿಗೆ ನಾವು ಮಾಡುವಂಥ ಉದ್ಯೋಗ ಕ್ಷೇತ್ರಕ್ಕೆ ಎಲ್ಲದರಲ್ಲೂ ಕೂಡ ಆ ಮಂಗಳದಾಯಕ ಮಹಾಗಣಪತಿ ಅನುಗ್ರಹ ಆಗ್ತದೆ ಹೇಳುವಂಥದ್ದು ನಮ್ಮ ವಿಶೇಷವಾಗಿರತಕ್ಕಂಥ ಹಿಂದೂ ಧರ್ಮದ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರತೀತಿ. ಹಾಗಾಗಿ ವಿಶೇಷವಾಗಿ ಗಣಪತಿ ಆರಾಧನೆ ಹೇಳುವಂಥದ್ದು ಕಲಿಯುಗದಲ್ಲಿ ವಿಶೇಷ. ಯಾಕೆಂದರೆ ಕಲವು ದುರ್ಗೋ ವಿನಾಯಕ, ಕಲವು ಚಂಡಿ ದಿನ ವಿನಾಯಕ ಅಂತ ಹೇಳ್ತೇವೆ. ಅಂದರೆ ಮಹಾಗಣಪತಿಯನ್ನು ಮತ್ತು ಚಂಡಿಯನ್ನು ಆರಾಧನೆ ಮಾಡಿದಾಗ ಕಲಿಯುಗದಲ್ಲಿ ಶೀಘ್ರ ಫಲದಾಯಕ. ಹಾಗಾಗಿ ಮಹಾಗಣಪತಿ ಯಾಕೆಂದರೆ ವಿಘ್ನಕರ್ತ ವಿಘ್ನಾರ್ಥ, ವಿಘ್ನವನ್ನು ಉಂಟು ಮಾಡುವವನೇ, ವಿಘ್ನವನ್ನು ದೂರ ಮಾಡುವವನು ಅವನೇ ಅಲ್ವಾ? ಆದಿಪೂಜೆ ಗಣಾಧಿಪ ಅಂತ ಒಂದು ವಾಹನ ತರುವುದಿರಲಿ, ಅಥವಾ ಒಂದು ಯಾವುದೊಂದು ಕರ್ಮಾಂಗ ಮಾಡುವಂಥದ್ದಿರಲಿ, ಅಥವಾ ಒಂದು ವಿಶೇಷವಾಗಿ ಹೊಸದಾದಂಥ ಉದ್ಯೋಗ ಮಾಡಬೇಕು ಅಂದರೆ ಮಹಾಗಣಪತಿ ಒಂದು ಪ್ರಾರ್ಥನೆ ಮಾಡೋರು ಮುಂದೆ ಹೋಗ್ತೇವೆ.
ಹೌದು.
ಹಾಗಾಗಿ ಮಹಾಗಣಪತಿಯ ಮೂಲಮಂತ್ರದಿಂದ ಹೋಮ ಮಾಡಿದಾಗ ನಮ್ಮ ಆಸೆ ಹೇಳುವಂಥದ್ದು, ನಮ್ಮ ಇಷ್ಟಾರ್ಥ ಹೇಳುವಂಥದ್ದು ಖಂಡಿತ ಈಡೇರುತ್ತೆ ಹೇಳುವಂಥದ್ದು ನಮ್ಮ ಶಾಸ್ತ್ರ. ಅದಕ್ಕೋಸ್ಕರವಾಗಿ ಆ ಮಹಾಗಣಪತಿಯ ನವಗ್ರಹ ಪೂರ್ವಕವಾಗಿ ಮಹಾಗಣಪತಿ ಹೋಮವನ್ನು ಇವತ್ತು ವಿಶೇಷವಾಗಿ ಮಾಡ್ತಾ ಇದ್ದೇವೆ. ಇದರಿಂದ ನಮ್ಮ ಯಜಮಾನಿಗೆ ಖಂಡಿತ ಶುಭ ಹೇಳುವಂಥದ್ದಾಗಲಿ, ಉತ್ತರ ಉತ್ತರ ಅಭಿವೃದ್ಧಿ ಆಗಲಿ, ಅವರ ಆಸೆ ಹೇಳುವಂಥದ್ದು ಈಡೇರಲಿ ಹೇಳುವಂಥ ಆಶಯದಿಂದ ನಾವೆಲ್ಲ ವೈದಿಕರು ಪ್ರೀತಿಯಿಂದ ಈ ಕರ್ಮಾಂಗವನ್ನು ಮಾಡಿಕೊಡ್ತಾ ಇದ್ದೇವೆ. ಶ್ರೀ ಗುರವೇ ನಮಃ. ಭೋಧಿಪದೇ ರೂಪಸ್ಥಂ ಕರ್ಮ ಸಾಕ್ಷಿ ಅವಿಘ್ನಕರ್ತಾಂ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ಪಾದತ್ವಂ ಸುಸ್ಥಿರೋ ಭವಾನ್. ದೀಪದೇವ್ಯೈ ನಮಃ. ಅರ್ಶಿನ ಕುಂಕುಮ ಹಾಕೋಕೆ ತಂಗಿ ಕೊಡು. ಒಂದು ಹೂವು ದೀಪಕ್ಕೆ ಇಡಿಸು, ಒಂದು ನಿಮ್ಮ ಮುಖ. ದೀಪದೇವ್ಯೈ ನಮಃ. ಗಂಧಾದಿ ಸಕಲಾರಾಧನೈಃ ಸ್ವರ್ಪಿತಂ ಅಸ್ತು. ಶ್ರೀ ಗುರವೇ ನಮಃ. ಆಚಮ್ಯ ಕೈ ಮೇಲೆ ಹಾಕೊಂಡು ಮೂರು ಸಲ ನಿಂತ್ಕೊಳ್ಳಿ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ. ಕರಂ ಪ್ರಕ್ಷಾಲ್ಯ. ಶ್ರೀ ಗುರವೇ ನಮಃ. ಶ್ರೀ ಸಿದ್ಧಿವಿನಾಯಕ ಮೂರ್ತಯೇ ನಮಃ.
ಮೂರ್ತಯೇ ನಮಃ.
ಸ್ವಸ್ತಿ ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ ಶುಭಾದಿತೌ.
ಛಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯೇ ಶುಭತಿಥೌ
ಮಮಳಕ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶರೀರಶುದ್ಧ್ಯರ್ಥಂ ಪಂಚಗವ್ಯ ಪ್ರಾಶನ ಪ್ರೋಕ್ಷಣಾನಿ ಕರಿಷ್ಯೆ.
ಕರಿಷ್ಯೆ.
ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ ಯಸ್ವಾಗಸ್ತಿಗತಂ ಪಾಪಂ ದೇಹೇ ತಿಷ್ಠತಿ ಮಾಮಕೆ ಪ್ರಾಶನಾತ್ ಪಂಚಗವ್ಯಸ್ಯಾದಹತ್ವಗ್ನಿರಿವೇಂಧನಾಂ.
ಸರ್ವಾವಸ್ಥಾಂಗತೋऽಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರಶುಚಿಃ ಪಾಪಂ ದೇಹೇ ತಿಷ್ಠತಿ ಮಾಮಕೆ ಪ್ರಾಶನಾತ್ ಪಂಚಗವ್ಯಸ್ಯಾದಹತ್ವಗ್ನಿರಿವೇಂಧನम्.
ಇಬ್ರು ಕೈ ಕೊಡಿ. ಶ್ರೀ ಗುರವೇ ನಮಃ. ಶ್ರೀ ಸಿದ್ಧಿವಿನಾಯಕಮೂರ್ತಯೇ ನಮಃ. ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತತ್ರ ಜಾಯತೆ.
ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತತ್ರ ಜಾಯತೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಃ ಸರ್ವವಿಘ್ನಹೃತೆ ತಸ್ಮೈ ಶ್ರೀಗಣಾಧಿಪತಯೇ ನಮಃ.
ಹಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಹೃತೆ ತಸ್ಮೈ ಶ್ರೀಗಣಾಧಿಪತಯೇ ನಮಃ. ಸರ್ವೇಷು ಕಾರ್ಯೇಷು ಸಮಸ್ತದೇಶೇಷು ವಶೇಷು ಸರ್ವೇಶ್ವರೇಶ್ವರಃ ಸರ್ವಸ್ವರೂಪೇ ಭಗವಾನ್ ನಾರಾಯಣಮಾಸ್ತು ಮಾಂಗಲ್ಯಾಭಿವೃದ್ಧಯೇ.
ಶೇಷು ಕಾರ್ಯೇಷು ಶೇಶ್ವರೇಶ್ವರಃ ಸರ್ವಸ್ವರೂಪೇ ಭಗವಾನ್ ನಾರಾಯಣಮಾಸ್ತು ಮಾಂಗಲ್ಯಾಭಿವೃದ್ಧಯೇ.
ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋರ್ಭೂತಿರ್ಧ್ರುವಾ ಪರಿಮಿತಂ ಮಮ.
ಯತ್ರ ಯೋಗೇಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋರ್ಭೂತಿ ಧ್ರುವಾಣಿ ಮಮ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಸ್ಮೃತೆ ಸಕಲಕಲ್ಯಾಣಂ ಭಾಜಂ ಯತ್ರ ಜಾಯತೆ ಪುರುಷಂ ತಮಜಂ ನಿತ್ಯಂ ಭಜಾಮಿ ಶರಣಂ ಹರಿಂ.
ಕಲ್ಯಾಣಂ ಭಾಜಂ ಯತ್ರ ಜಾಯತೆ ತಮಜಂ ನಿತ್ಯಂ ಭಜಾಮಿ ಶರಣಂ ಹರಿಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಮಂಗಲಂ.
ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಮಂಗಲಂ.
ಯೇಷಾಂ ಹೃದಯಸ್ಥೋ ಭಗವಾನ್ ಮಂಗಲಾಯತನಂ ಹರಿಃ.
ಯೇಷಾಂ ಹೃದಿಸ್ಥೋ ಭಗವಾನ್ ಮಂಗಲಾಯತನಂ ಹರೇಃ. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ಪುಂಡರೀಕಾಕ್ಷೋ ಮಂಗಲಂ ಗರುಡಧ್ವಜ.
ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ಗರುಡಧ್ವಜಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಲದಾತಾರೋ ಪಾರ್ವತಿ ಪರಮೇಶ್ವರೋ ಗಣೇಶಸ್ಕಂದ ಸಂಯುಕ್ತೋ ವಂದೇ ವಾಂಛಿತಸಿದ್ಧಯೇ.
ಸರ್ವಮಂಗಲಧಾತಾರೋ ಪಾರ್ವತಿ ಪರಮೇಶ್ವರೋ ಗಣೇಶಸ್ಕಂದ ಸಂಯುಕ್ತೋ ವಂದೇ ವಾಂಛಿತಸಿದ್ಧಯೇ.
ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತಯೋ
ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತಯೋ ಸರ್ವತೋ ಜಯಮಂಗಲಂ ತದೇವ ಲಗ್ನಂ ಸುದಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ಕರಿಷ್ಯೆ. ತ್ವದ್ಭಾಸಾಭಾಸಿತೋ ಲೋಕ ಕುರು ಸಮರ್ಪವಾನ್ ವಿರಾಜಯಿಷ್ಯೆ ತ್ವಾಂ ದೇವ ಕೃಪಾಂ ಕುರು ಮಮ ಪ್ರಭೋ. ಮಹಾಮಂಗಲ ನೀರಾಜಂ ಸಮರ್ಪಯಾಮಿ. ಎಡಕಾಗಿಟ್ಕ ನೀರು ಹಾಕೊಂಡು ಆರತಿ ಸುರಿದು ಗಣಪತಿ ಹಾಕು. ಮಂಗಲ ನೀರಾಜಂ ಸಮರ್ಪಯಾಮಿ. ದಿವ್ಯರಕ್ಷಾಂ ಶಿರಸಾ ಗೃಹ್ಣಾಮಿ. ಎರಡು ಕೈಲಿ ಪ್ರಾರ್ಥನೆಗಳು, ಹಣೆ ಕುಂಕುಮ ಹಚ್ಕೊಳ್ಳಿ. ಪ್ರಾರ್ಥನಂ ಚ ಕರಿಷ್ಯೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ವಿನಾಯಕಾಯ ವೈ ತುಭ್ಯಂ ವಿಕೃತಾಯ ನಮೋ ನಮಃ. ಅನೇಕ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಘ್ನಂ ಶನಿಂ ಶಕ್ತಿಂ ಗಜರಾಜಮುಪಾಸ್ಮಹೇ. ಮಹಾಗಣಪತೇ ನಮಃ.
ಮುಗಿಬಾರ್ದು, ಎಲ್ಲಿ ಕಾಯಿಂಟ್ ಆಗ್ಬೇಕು.
ಪ್ರಾರ್ಥನಾಂ ಸಮರ್ಪಯಾಮಿ. ಹಸ್తం ಭುಜಗಪರಿಮಿತಂ ಪಾಶಮೇಕಂ ತ್ರಿಶೂಲಂ ಕಾಪಾಲಂ ಖಡ್ಗಹಸ್ತಂ ಡಮರುಸಹಿತಂ ವಾಮಹಸ್ತೆ ಪಿನಾಕಂ ಚಂದ್ರಾರ್ಧಾಂ ಕೇತುಮಾಲಾಂ ನರಶಿರೋವಿಷಂ ಸರ್ಪಯಜ್ಞೋಪವೇತಂ ಕಾಲಂ ಕಾಲಾಂಧಕಾರಂ ಭವದುರಿತರಂ ಕ್ಷೇತ್ರಪಾಲಂ ನಮಾಮಿ. ವಾಸ್ತುಪುರುಷ ನಮಸ್ತೆ ಸ್ತೋ ಭೂಷಯ್ಯಾ ನರಸಪ್ರಭೋ ಗೃಹೇಸ್ಮಿನ್ ಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ. ಕ್ಷೇತ್ರಪಾಲ ವಾಸ್ತೋಶ್ವದಿಭ್ಯಾಂ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕುಲದೇವತಾಭ್ಯೋ ನಮಃ. ಗ್ರಾಮಾದೇವತಾಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ.
ನಮಃ.
ಮಾಡಿ ಕಲಶ. ಯಂತ್ರತ್ವಾ ಸರ್ವೈರ್ಯಜ್ಞಕ್ರಿಯಾ ಕರ್ಮಾಣಿ ವಾ ಶುಭಾಶುಭಾಃ ಪ್ರವರ್ತನ್ತೆ. ತಮಃ ಶ್ರೀಕಾಲಮಾದಿಂ ಕೃತ್ವಾ ಭವದ್ವರಜ್ಞಾತಃ ಪುಣ್ಯಾಹಂ ವಾಚಯಿಷ್ಯೆ. ವಾಚ್ಯತಾಂ. ಕೈಲಾಸಶಿಖರೇ ರಮ್ಯೆ ಶಂಕರಸ್ಯ ಶಿವಾಲಯೇ ದೇವತಾ ತತ್ರ ಮೋದಂತೆ ತನ್ಮೇ ಮನಃ ಶಿವಸಂಕಲ್ಪಮಸ್ತು. ಉತ್ತರ ಕಲಶಮಾದಾಯ ಉಪೋತ್ಥಾಯ.
ಸಮಾಹಿತಂ ತಸ್ಮಃ ಪ್ರಸನ್ನಾಸ್ತಃ ಶಾಂತ್ಯರ್ಥೇ ವಿನಿಯೋಗಃ.
ಇಲ್ಲ ನೋಡು, ಇದರಲ್ಲಿ ಹಣೆ ನೀರು ಬಿಡಬೇಕು. ಶಾಂತಿರಸ್ತು, ತುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಶಿವಂ ಕರ್ಮಾಸ್ತು, ಕರ್ಮಸಿದ್ಧಿರಸ್ತು, ಇಷ್ಟಸಂಪದಸ್ತು, ಪುತ್ರಸಂಪದಸ್ತು, ಸರಸ್ವತಿ ಸಂಪದಸ್ತು, ಅಹರಹ ಅಭಿವೃದ್ಧಿರಸ್ತು, ಅಹರಹ ಅಭಿವೃದ್ಧಿರಸ್ತು.
ಒಂದು ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣೇತಾಯ ಜಗದ್ಹಿತಾಯ ಕೃಷ್ಣಾಯ ಮಮಳಕ.
ಇಬ್ಬರು ಒಂದು ಪ್ರದಕ್ಷಿಣೆ ಮಾಡು. ಗೋಬ್ರಾಹ್ಮಣಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಮಮಳಕ ಸಹ ಕುಟುಂಬಿನೇ ಮಹಾಜನಾನ್ಮಸ್ಕುರ್ವಾಣಾಯ ಆಶೀರ್ವಚಮೇಕ್ಷಮಾಣಾಯ ಕರಿಷ್ಯಮಾಣ ಸಗ್ರಾಮಕ ಏಕಾಕ್ಷರ ಮಹಾಗಣಪತಿ ಮೂಲಮಂತ್ರ. ಓಂ ಕರ್ಮಣಃ ಪುಣ್ಯಾಂ ಭವಂತೋ ಅಬ್ರುವಂತೋ.
ಅಸ್ತು ಪುಣ್ಯಾಹಂ,
ಕರಿಷ್ಯಮಾಣ ಕರ್ಮಣಃ ಪುಣ್ಯಾಂ ಭವಂತೋ ಅಬ್ರುವಂತೋ.
ಅಸ್ತು ಪುಣ್ಯಾಹಂ,
ಕರಿಷ್ಯಮಾಣ ಕರ್ಮಣಃ ಪುಣ್ಯಾಂ ಭವಂತೋ ಅಬ್ರುವಂತೋ.
ಅಸ್ತು ಪುಣ್ಯಾಹಂ.
ಯದೌತಾಗಿಲ ಪುಂಸಾಯ ಮಲೇ ಸುಪ್ತಮಾನವೇ ಸಮಸ್ತ ಜ್ಞಾನ ಪುಣ್ಯಸ್ಯ ತಾಂ ಚಕ್ಷುಷೋ ಭವಂತು ನಃ. ಮಮಳಕ ಸಹ ಕುಟುಂಬಿನೇ ಮಹಾಜನಾನ್ಮಸ್ಕುರ್ವಾಣಾಯ.
ಹರಿದ್ರಾಂ ಸಮರ್ಪಯಾಮಿ.
ನೀವು ಕೈ ಮುಖ ಬಂದು ಬನ್ನಿ.
ಸೌಭಾಗ್ಯಂ ಸೌಖ್ಯಂ ಭಾಗಭೂಷಣಂ ಶುಭೇ ಪುರುಷೇ ಮಾತಾಯ ಪಾಕುಸುಮಸನ್ನಿಭಂ ಕುಂಕುಮಂ
ಬಂದೆ.
ಗಂಟೆ ಕೊಡು, ಗಂಟೆ ಕೊಡು.
ಸಮರ್ಪಯಾಮಿ. ಓಂ ಅರ್ಚತ ಪ್ರಾರ್ಥಿತ ಪ್ರೇಮೇಧಾಪೋರ್ಚ್ಯತ ಅತ್ಯಂತ ಪುತ್ರಕಾತಪರ ನಿದರ್ಶನವರ್ಚ್ಯತಾಕ್ಷತಾನ್ ಸಮರ್ಪಯಾಮಿ.
ಕೈ ಮುಖಂಬುದು. ದೇವ್ರು ನೋಡಿ.
ಓಂ ಆದಿಮೇ ಶೇಖರಾಯ ಮೇ ದೇವಾರೋಹಂತ ಪುಷ್ಪೈಃ ದದಾಕ್ಷನ್ನರೇಕಾಣಿ ಸಮುದ್ರಸ್ಯ ಗ್ರಹಾಮಿ ಮೇ ಪುಷ್ಪಾಣಿ ಸಮರ್ಪಯಾಮಿ.
ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ವಿನಾಯಕ ಸೇತುಭ್ರಮಿಕೃತಾಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಪುಷ್ಪಾಣಿ ಸಮರ್ಪಯಾಮಿ. ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಕಪಿಲಾಯ ನಮಃ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ.
ಓಂ ಗಜಕರ್ಣಕಾಯ ನಮಃ. ಓಂ ಲಂಬೋದರಾಯ ನಮಃ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.
ಓಂ ವಿಕಟಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಗಣಾಧಿಪಾಯ ನಮಃ. ಓಂ ಧೂಮ್ರಕೇತವೇ ನಮಃ.
ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರಸ್ತವ ಏತಮೇ ದ್ವಾರವಾತಿರ್ಭವೇ ಜನ್ಮನೆ ಜನ್ಮನೆ.
ಓಂ ಗಣಾಧ್ಯಕ್ಷಾಯ ನಮಃ. ಓಂ ಬಾಲಚಂದ್ರಾಯ ನಮಃ.
ಹಾಗೆ ಮಹಾಗಣಪತಿಯಲ್ಲಿ, ಸೋಮೇಶ್ವರನಲ್ಲಿ, ಮಹಿಷಾಸುರಮರ್ದಿನಿಯಲ್ಲಿ ಹಾಗೂ ನಂದಿಕೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು.
ಓಂ ಗಜಾನನಾಯ ನಮಃ. ಓಂ ಗಜಾನನಾಯ ನಮಃ. ದ್ವಾದಶನಾಮ ಪೂಜಾಂ ಸಮರ್ಪಯಾಮಿ.
ಯೋಗೇಶ್ವರ
ಮಂಡಲವನ್ನ ಮತ್ತೆ ಸ್ಥಾಪನೆ ಆಗಿರುವಂತಹ ಕಲಶವನ್ನ ದರ್ಶನವನ್ನ ಮಾಡುವಂಥದ್ದು. ಅಂದ್ರೆ ದೇವಾರಾಧನಾ ಮಂಡಲವಂತ ಶಾಸ್ತ್ರ ಹೇಳ್ತದೆ. ನಾವು ಯಾವ ದೇವರನ್ನು ಕುರಿತು ಆರಾಧನೆ, ಹೋಮ ಹವನವನ್ನ ಆಚರಣೆಯನ್ನು ಮಾಡ್ತೇವೋ ಆ ದೇವರಿಗೆ ಸಂಬಂಧಪಟ್ಟಂತಹ ಯಂತ್ರವನ್ನ ಅಂದ್ರೆ ಮಂಡಲವನ್ನ ರಚನೆಯನ್ನ ಮಾಡಿ ಆ ಒಂದು ಮಂಡಲದಲ್ಲಿ ಮತ್ತೆ ಕಲಶದಲ್ಲಿ ದೇವರನ್ನ ಮಂತ್ರವತ್ತಾಗಿ ಆಹ್ವಾನೆಯನ್ನು ಮಾಡಿಕೊಂಡು ಅವರಿಗೆ ಷೋಡಶೋಪಚಾರ ಪೂಜೆ, 16 ರೀತಿಯಾಗಿ ಧ್ಯಾನ ಆವಾಹನಾದಿ 16 ರೀತಿಯಂತಹ ಪೂಜೆಯನ್ನ ಸಮರ್ಪಣೆಯನ್ನು ಮಾಡಿ ಆ ನಂತರ ಅಗ್ನಿಮುಖದಲ್ಲಿ ಹೋಮ ಅಂದ್ರೆ ಹೋಮದಲ್ಲಿ ಆಹುತಿಯನ್ನ ಅಥವಾ ಹೋಮವನ್ನ ಮಾಡುವಂತಹ ಪದ್ಧತಿ. ಅದಕ್ಕೋಸ್ಕರವಾಗಿ ಮಾಡುವಂತಹ ಆ ಒಂದು ಏಕಾಕ್ಷರಿ ಮಹಾಗಣಪತಿಯ ಮೂಲಮಂತ್ರ ಹೋಮಕ್ಕೋಸ್ಕರವಾಗಿ ಇದು ಮಹಾಗಣಪತಿಗೆ ಸಂಬಂಧಪಟ್ಟಂತಹ ಯಂತ್ರ. ಮತ್ತೆ ಸದ್ರಾಮಕವಾಗಿ ಮಾಡ್ತಾ ಇದ್ದೇವೆ ಅಂದ್ರೆ ನವಗ್ರಹ ಪೂರ್ವಕವಾಗಿ ಆ ಒಂದು ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ಇದನ್ನ ನವಗ್ರಹ ಮಂಡಲ ಅಂತ ಹೇಳ್ತೇವೆ. ಆ ರಚನೆಗೊಂಡಂತಹ ಮಂಡಲವನ್ನ ಕರ್ತೃ ಆದಂತವನು, ಯಜಮಾನ ಆದಂತವನು ದರ್ಶನವನ್ನು ಮಾಡಬೇಕಂತ. ಯಾಕೆ ಅಂತಂದ್ರೆ ದೇವತಾ ದರ್ಶನಂ ಪಾಪನಾಶನಂ ಅಂತ ಅಂದ್ರೆ ದೇವರನ್ನ ದರ್ಶನವನ್ನು ಮಾಡುವುದರಿಂದ ನಮ್ಮ ಪಾಪಗಳು ನಾಶವಾಗಿ ದೇವತಾ ಅನುಗ್ರಹದಿಂದ ನಮಗೆ ಪುಣ್ಯಾಂಶ ಹೇಳುವಂಥದ್ದು ಬರ್ತದೆ ಅಂತ. ಹಾಗಾದ್ರೆ ದೇವರನ್ನ ಹೇಗೆ ನೋಡಬೇಕು ಅಂತಂದ್ರೆ ಅದಕ್ಕೊಂದು ಪದ್ಧತಿ ಹೇಳುವಂಥದ್ದುಂಟು. ಹೇಗೆಗೋ ದೇವರನ್ನ ನೋಡುವಂಥದ್ದಲ್ಲ, ನಮ್ಮ ನಿತ್ಯ ವಿಧಿಯಲ್ಲೇ ಬರ್ತದೆ. ನಾವು ದೇವಸ್ಥಾನಕ್ಕೆ ಹೋಗ್ತೇವೆ ಅಂತಂದ್ರೆ ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಮತ್ತೆ ಬರಿಗೈಯಲ್ಲಿ ದೇವರನ್ನು ನೋಡಬಾರದು ಅಂತ ಹೇಳ್ತಾರೆ ಅಲ್ವಾ. ದೇವರನ್ನು ನೋಡ್ಲಿಕ್ಕೆ ಹೋಗ್ಬೇಕಾದ್ರೆ ನಾವು ಕೈಯಲ್ಲಿ ಫಲಪತ್ರ ಹಿರಣ್ಯಾದಿ ಗ್ರಹಿತ್ವ ಕೈಯಲ್ಲಿ ಹೂವಣ್ಣನ್ನು ಹಿಡ್ಕೊಂಡು ಶ್ರದ್ಧಾ ಭಕ್ತಿ ಸಮನ್ವಿತ, ಶ್ರದ್ಧೆಯಿಂದ ಭಕ್ತಿಯಿಂದ ಸಕುಟುಂಬೋ ಅನಿರೀಕ್ಷೇತ ಶ್ರದ್ಧೆಯ ದೇವಮಂಡಲಂ ಅಂದ್ರೆ ತಾನು ತನ್ನ ಹೆಂಡತಿ ಮಕ್ಕಳಿಂದ ಒಳಗೂಡಿ ಆ ದೇವರನ್ನು ನೋಡಬೇಕಂತೆ. ಅದೇ ರೀತಿಯಾಗಿ ಆ ರೀತಿಯಾಗಿ ನೋಡಿದಾಗ ಆ ಒಂದು ದರ್ಶನದ ಫಲ ಹೇಳುವಂಥದ್ದು ಪ್ರಾಪ್ತಿಯಾಗ್ತದೆ. ಹೋಮ ಹವನವನ್ನು ಮಾಡಿಕೊಂಡ್ರೆ ಬರುವಂತ ಆಪತ್ತು ವಿಪತ್ತು ಬರುವುದೇ ಇಲ್ಲ ಅಂತ ಅಲ್ಲ, ಅದು ತಪ್ಪು, ಬರುವಂತದ್ದು ಬರ್ತದೆ. ಆದ್ರೆ ದೇವತಾ ರಕ್ಷಣೆ ಇರ್ತದೆ. ಯಾವ ರೀತಿ ಅಂತಂದ್ರೆ ನೋಡಿ, ನಾವು ದೀಪವನ್ನು ಹಚ್ಚಿಟ್ಟಿದ್ದೇವೆ, ಬೆಳಗ್ತಾ ಉಂಟು, ನಮಗೆ ಬೆಳಕು ಸಿಗ್ತಾ ಇದೆ. ಅದೇ ರೀತಿಯಾಗಿ ಜೋರಾಗಿ ಗಾಳಿ ಬರ್ತದೆ ಅಂತಂದ್ರೆ ನಮಗೆ ಸೂಚನೆ ಆಗ್ತದೆ ಗಾಳಿ ಬರ್ತದೆ. ಈ ಒಂದು ದೀಪಕ್ಕೆ ಯಾವುದೇ ರೀತಿಯಂತ ರಕ್ಷಣೆ ಇಲ್ಲ ಅಂತಂದ್ರೆ ಆ ಒಂದು ಬರುವಂತ ಗಾಳಿಗೆ ದೀಪ ನಂದು ಹೋಗ್ಬೋದು ಹೇಳುವಂತ ನಮಗೆ ಸೂಚನೆ ಆಗ್ತದೆ. ಆದ ತಕ್ಷಣ ನಾವು ಕಾರ್ಯಪ್ರವೃತ್ತರಾಗಬೇಕು. ಅಂದ್ರೆ ಆ ದೀಪಕ್ಕೆ ಒಂದು ರಕ್ಷಣೆಯನ್ನು ಮಾಡಿಕೊಂಡ್ರೆ ಪ್ರಕೃತಿ ಸಹಜವಾಗಿ ಗಾಳಿ ಬೀಸುವಂತದ್ದು. ಆದ್ರೆ ಜೋರಾಗಿ ಬೀಸಿದ ನಂತರ ಆಮೇಲೆ ಶಾಂತವಾಗ್ತದೆ ಗಾಳಿ. ಆ ನಂತರವೂ ನಮಗೆ ದೀಪ ಪ್ರಜ್ವಲಿಸುವಂತದ್ದು, ನಮಗೆ ಬೆಳಕನ್ನು ನೀಡುವಂತದ್ದು. ಅದೇ ರೀತಿಯಾಗಿ ಪ್ರತಿಯೊಬ್ಬನ ಜೀವನದಲ್ಲೂ ಸಹ ಕಷ್ಟ ನಷ್ಟ ಆಪತ್ತು ವಿಪತ್ತುಗಳು ಬರುವಂತದ್ದು. ಆದ್ರೆ ಅದನ್ನು ನಮಗೆ ಗೊತ್ತಾದಾಗ ಅದಕ್ಕೆ ಬೇಕಾದಂತಹ ದೇವತಾ ಆರಾಧನೆ ಅಥವಾ ಶುಭ ಆರಾಧನೆಯನ್ನ ಮಾಡಿಕೊಂಡಾಗ ಆ ಒಂದು ಬರುವಂತ ಆಪತ್ತು ವಿಪತ್ತು ಬರುವುದಿಲ್ಲ ಅಂತಲ್ಲ, ಅದು ಪ್ರಕೃತಿ ಸಹಜವಾಗಿ ಬರುವಂತದ್ದು.
ಆದ್ರೆ ಆ ಒಂದು ಕಾಲದಲ್ಲಿ ನಾವು ಮಾಡ್ಕೊಂಡಂತ ದೇವತಾ ಆರಾಧನೆ ಹೇಳುವಂಥದ್ದು ಏನುಂಟು ಅದು ನಮಗೆ ರಕ್ಷಣೆಯನ್ನು ಕೊಡ್ತದೆ, ರಕ್ಷಾ ಕವಚವಾಗಿ ಅದು ನಮ್ಮನ್ನ ಕಾಪಾಡ್ತದೆ ಅಂತೆ. ಹಾಗಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇವತ್ತಿನ ಸಹ ಮಹಾಗಣಪತಿಯನ್ನು ಆರಾಧನೆಯನ್ನು ಮಾಡ್ತಾ ಇದ್ದೇವೆ.
ದ್ರವ್ಯಂ ತತ್ತತ್ ದೈವತ್ಯಂ ಅಸ್ತು ಇದಂ ನ ಮಮ. ಅದಕ್ಕೆ ಅಂದ್ರೆ ಈ ಹೋಮಕ್ಕೆ ತಂದಿರತಕ್ಕಂಥ ದ್ರವ್ಯ ಯಾವುದು ನಂದಲ್ಲ, ಪರಮಾತ್ಮ ಕೊಟ್ಟಿದ್ದನ್ನು ಅಗ್ನಿ ಮುಖಾಂತರ ಅವನಿಗೆ ಅರ್ಪಣೆ ಮಾಡ್ತಾ ಇದ್ದಾನೆ. ಇದರಿಂದ ಒಳ್ಳೆ ಮಾಡ್ಕೊಳ್ಳೋ ಕೇಳ್ಕೊಂಡಂಗಾಯ್ತು. ಇದು ಮೊದಲು ನವಗ್ರಹ ಹೋಮ ಆಗ್ತದೆ. ಈಗ ನವಗ್ರಹಕ್ಕೆ 9 ರೀತಿಯ ಸಮಿಧ, ಕೆರು ಮತ್ತು ಆಜ್ಯದಿಂದ. ಮೊದಲನೇ ಗ್ರಹ ಆದಿತ್ಯ ಗ್ರಹ. ನಾವು ಸ್ವಾಹ ಹಾಕ್ಬೇಕಿದ್ರೆ ಆದಿತ್ಯ ಎನ್ನುವ ಅಂತ ಹೇಳ್ಬೇಕು, ಇಬ್ರು ಹೇಳ್ತಾ ಇರಬೇಕು.
ಆದಿತ್ಯ ನಮಃ ಹೇಳುವ.
ಹಿರಣ್ಯೇನ ಸವಿತಾರಥೇನ ದೇವಯಾಜ್ಞಾಯ ಸ್ವಾಹ. ಓಂ ಸತ್ಯೇನ ಸಾವರ್ತಮಾನೋ ನಿವೇಶನಮೂರ್ತಿಂಚ ಹಿರಣ್ಯೇನ ಸವಿತಾರಥೇನ ದೈವಯಾಜ್ಞಾಯ ಸ್ವಾಹ. ಓಂ ಸತ್ಯೇನ ಸಾವರ್ತಮಾನೋ ನಿವೇಶನಮೂರ್ತಿಂಚ ಹಿರಣ್ಯೇನ ಸವಿತಾರಥೇನ ದೈವಯಾಜ್ಞಾಯ ಸ್ವಾಹ. ಓಂ ಸತ್ಯೇನ ಸಾವರ್ತಮಾನೋ ನಿವೇಶನ ಸ್ವಾಹ. ಓಂ ಕೇತುರ್ವನ್ನ ಕೇತವೇಶೋ ಸಮುಷತ್ರುಜಾಯತ ಸ್ವಾಹ.
ಕೇತುರ್ವನ್ನ ಸಮುಷದ್ವಿಜಾಯತ ಸ್ವಾಹ.
ಓಂ ಕೇತುರ್ವನ್ನ ಕೇತವೇಶೋ ಮೃಜಾ ಸಮುಷತ್ರುಜಾಯತ ಸ್ವಾಹ.
ಕೇತುರ್ವನ್ನ ಕೇತವೇಪೇಶೋ ಮಯಾಭ್ಯಸೇ ಸಮುಷದ್ವಿಜಾಯತ ಸ್ವಾಹ.
ಓಂ ಕೇತುರ್ವನ್ನ ಕೇತವೇಶೋ ಮೃಜಾ ಸಮುಷತ್ರುಜಾಯತ ಸ್ವಾಹ.
ಕೇತುರ್ವನ್ನ ಕೇತವೇಪೇಶೋ ಮಯಾಭ್ಯಸೇ ಸಮುಷದ್ವಿಜಾಯತ ಸ್ವಾಹ.
ಓಂ ಕೇತುರ್ವನ್ನ ಕೇತವೇಶೋ ಮೃಜಾ ಸಮುಷತ್ರುಜಾಯತ ಸ್ವಾಹ.
ಕೇತುರ್ವನ್ನ ಕೇತವೇಪೇಶೋ ಮಯಾಭ್ಯಸೇ ಸಮುಷದ್ವಿಜಾಯತ ಸ್ವಾಹ.
ಓಂ ಕೇತುರ್ವನ್ನ ಕೇತವೇಶೋ ಮೃಜಾ ಸಮುಷತ್ರುಜಾಯತ ಸ್ವಾಹ.
ಕೇತುರ್ವನ್ನ ಕೇತವೇಪೇಶೋ ಮಯಾಭ್ಯಸೇ ಸಮುಷದ್ವಿಜಾಯತ ಸ್ವಾಹ. ಓಂ ಕೇತುರ್ವನ್ನ ಕೇತವೇಪೇಶೋ ಮಯಾಭ್ಯಸೇ ಸಮುಷದ್ವಿಜಾಯತ ಸ್ವಾಹ.
ಓಂ ಕೇತುರ್ವನ್ನ ಕೇತವೇಶೋ ಮೃಜಾ ಓಂ ಕೇತುರ್ವನ್ನ. ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರಸಸ್ತವಾನ್ ತೇನ ಮೇ ಸಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ.
ತೇನ ಮೇ ಸಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ.
ಕಾಯಿಸು ಮತ್ತೆ
ಪೂರ್ಣಫಲಂ ಇದಂ ಸಮರ್ಪಯಾಮಿ.
ಸಮರ್ಪಯಾಮಿ. ಅಷ್ಟು ಕೊಡು ಮಗಳು. ಹಂಗೆ ಆ ಹೊದಲು ತಗೊಂಡು ಹಾಕು.
ಏಕದಂತಂ ಶೂರ್ಪಕರ್ಣಂ ಗಜವಕ್ತ್ರಂ ತ್ರಿನೇತ್ರಂ ಪಾಶಾಂಕುಶಧರಂ ದೇವಂ ಧ್ಯಾಯೇ ಸಿದ್ಧಿವಿನಾಯಕಂ.
ತಲೆಗಾಯಿ ಹೊದಲು ತಗೊಂಡು ನೆನಪಿತ್ತು ಕಾಯಿಸು. ಅಷ್ಟು ಹಾಕು. ಓಷಧೇಭ್ಯ ಇದಂ ನಮಃ. ನಮೋ ವ್ರಾತಪತೆ ನಮೋ ಗಣಪತಯೇ ನಮಃ ಪ್ರಮದಪತೇ ನಮಸ್ತೆ ಸುಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀವರವರದಮೂರ್ತಯೇ ನಮಃ ಸ್ವಾಹ.
ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಸುಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀವರವರದಮೂರ್ತಯೇ ನಮಃ ಸ್ವಾಹಾ.
ಏಕದಂತಂ ಶೂರ್ಪಕರ್ಣಂ ಗಜಭಕ್ತಂ ಚತುರ್ಭುಜಂ
ಶೂರ್ಪಕರ್ಣಂ ಗಜವಕ್ತ್ರಂ ಚತುರ್ಭುಜಂ ಪಾಶಾಂಕುಶಧರಂ ದೇವಂ ಧ್ಯಾಯೇ ಸಿದ್ಧಿವಿನಾಯಕಂ ಸ್ವಾಹಾ.
ಧ್ಯಾಯೇ ಸಿದ್ಧಿವಿನಾಯಕಂ ಸ್ವಾಹ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ.
ವಿಘ್ನೇಶಾಯ ನಮೋ ನಮಃ. ವಿನಾಯಕಾಯ ವೈ ತುಭ್ಯಂ ವಿಕೃತಾಯ ನಮೋ ನಮಃ ಸ್ವಾಹಾ.
ವಿನಾಯಕಾಯ ವೈ ತುಭ್ಯಂ ವಿಕೃತಾಯ ನಮೋ ನಮಃ ಸ್ವಾಹ. ಅನೇಕ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ.
ಸಂದೋಹಾವಜತಸ್ಯ ಪೂರ್ಣಾತ್ಮನಃ.
ಯಜ್ಞೇಶ್ವರಾಯ ಯಜ್ಞೇಶಾಚ್ಯುತ ಗೋವಿಂದ ಮಾಧವಾನಂತ ಕೇಶವ ಕೃಷ್ಣ ವಿಷ್ಣು ಋಷಿಕೇಶೋದ್ಭಂ ವಿಶ್ವಾತ್ಮನೇ ನಮಃ. ಯಜ್ಞೇಶ್ವರಾಯ ನಮಃ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಹಾಗೆ ಇಬ್ಬರು ಅರ್ಶಿನ ಕುಂಕುಮ ಹಾಕಿ ನೀವು. ಯಜ್ಞೇಶಾಚ್ಯುತ ಗೋವಿಂದ ಮಾಧವಾನಂತ ಕೇಶವ ಕೃಷ್ಣ ವಿಷ್ಣು ಋಷಿಕೇಶೋ ತುಭ್ಯಂ ವಿಶ್ವಾತ್ಮನೇ ನಮಃ. ಯಜ್ಞೇಶ್ವರ ಹಾಗೆ ಬಂದ್ಬಿಡು ಮುಂದೆ.
ಮಹಾತೆ ತ್ವಂ ಮೇಲವತಾ ದೇವಿ ಸರ್ವಕಾಮಾಂಶ ದೇಹಿ ಮೇ ಪುತ್ರಪೌತ್ರಪದಂ ಧಾನ್ಯಮಶ್ವಸ್ಯ ದೇಹಿ ಪ್ರಜಾನಾಂ ಭವತೆ ಮಾತಾ ಆಯುಷ್ಮಂತಂ ಕರೋತು ಮಾಂ.
ಪುತ್ರಪೌತ್ರಧनं ಧಾನ್ಯಂ ಮೋಕ್ಷಸ್ಯಾದ್ಯವೇದಂ ಮಮ ಪ್ರಜಾನಾಂ ಭವತಿ ಮಾತಾ ಆಯುಷ್ಮಂತಂ ಕರೋತು ಮಾಂ.
ಶ್ರೀವರ್ಚಸ್ಸಮಾಯುಷ್ಯಮಾರೋಗ್ಯಮಾವಿಧಾಕ್ಷೋಮಾನಂ ಧನಂ ಧಾನ್ಯಂ ಪಶುಂ ಭೋಗೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ವರ್ಚಸ್ವಮಾಯುಷ್ಯಮಾರೋಗ್ಯಮಾವಿಧಾಕ್ಷೋಪಮಾನಂ
ಯಾವದ್
ಭ್ರೂಮಂಡಲಂ ದತ್ತೆ ಸಚೇದಮಕಾನಂ ತಾವತ್ತಿಷ್ಠತಿ ಮೇದಿನ್ಯಾಂ ಸಂತತಿ ಪುತ್ರಪೌತ್ರಕೀ. ದೀರ್ಘಾಯುಷ್ಯಮಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು.
ದೀರ್ಘಾಯುಷ್ಯಮಸ್ತುತ್ತರೋತ್ತರಾಭಿವೃದ್ಧಿರಸ್ತು.
ಆರಾಧಿತ ದೇವತಾ ಸಂಪೂರ್ಣ ಪ್ರಾಪ್ತಿರಸ್ತು. ಭಟ್ರೆಲ್ಲ ನೀರು ನೆಚ್ಚುವಂತ ರೀತಿ ಮಾಡಿಕೊಟ್ರೆ ಇದು ನಿಮ್ಗೆ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ.
ಫಲಪ್ರಾಪ್ತಿರಸ್ತು.
ಭಟ್ರ ಆಶೀರ್ವಾದ ಮಾಡೋದು ಸಾಕು. ತಾಯಿ ಮನೆಗೆ ದೀರ್ಘಾಯುಷ್ಯಮಸ್ತು, ಉತ್ತರೋತ್ತರ ವೃದ್ಧಿರಸ್ತು.
ಉತ್ತರೋತ್ತರಾಭಿವೃದ್ಧಿರಸ್ತು.
ಮನಸ್ಸು.
ಇವತ್ತು ನಾವೆಲ್ಲರೂ ಸೇರ್ಕೊಂಡು ಮಾಡಿರುವಂಥ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಅದರಲ್ಲೂ ಗಣೇಶ ಹಬ್ಬದ ಟೈಮಲ್ಲೇ ಮಾಡಿರೋದ್ರಿಂದ ಇನ್ನೂ ಒಂಥರ ಖುಷಿ, ಮನಸ್ಸಿಗೇನೋ ನೆಮ್ಮದಿ ಸಿಕ್ಕದಂಗಾಗಿದೆ. ಹಾಗೆ ಇವಾಗ ಕಾರ್ಯಕ್ರಮ ಎಲ್ಲ ಮುಗಿಸಿ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಮತ್ತು ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟವಾಗಿರುತ್ತೆ ಅನ್ಕೋತೇನೆ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.